ಬದುಕಿಗೆ ಬೆಳಕು ತೋರಿದ ಸಿದ್ದೇಶ್ವರ ಸ್ತ್ರೀಗಳು ಪ್ರಜ್ಞಾನಂದ ಸ್ವಾಮಿ ಸಿದ್ದೇಶ್ವರ ಸ್ತ್ರೀಗಳು ಎಲ್ಲರ ಬದುಕಿಗೂ ಬೆಳಕು ತೋರುತ್ತದೆ ಪದವಿ ಗೌರವ ಹಣ ಅಂತಸ್ತನ್ನ ನಯವಾಗಿ ತಿರಸ್ಕರಿಸಿದ ಆ ಗುರುವಿಗೆ ನಮಿಸಿ ಬದುಕು ಪವಿತ್ರಗೊಳಿಸಿಕೊಳ್ಳೋಣ ಅಂತ ಪ್ರಜ್ಞಾನಂದ ಸ್ವಾಮೀಜಿ ಬುಧವಾರದಂದು ವಿಜಯಪುರ ತಾಲೂಕಿನ ನಾಗಠಾಣ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡ ಗುರುನಮನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು ವಿಜಯಪುರದ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಶ್ರೀಗಳು ಸತ್ಯದ ಅರಿವು ಮೂಡಿಸುವುದರ ಜೊತೆಗೆ ಜ್ಞಾನದ ಬೆಳಕು ತೋರಿಸಿ ಎಲ್ಲರ ಬದುಕಿಗೆ ದಿವ್ಯ ಚೇತನರಾಗಿದ್ದಾರೆ ಕರ್ನಾಟಕ ಪಬ್ಲಿಕ್ ಪ್ರೌಢಶಾಲೆಯ ಶಿಕ್ಷಕ ಶಿವಶರಣಪ್ಪ ಶಿರೂರಭು ಕೂಡ ಮಾತನಾಡಿದ್ದು ಜಾಗತಿಕ ದಾರ್ಶನಿಕರ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ದ ಶ್ರೀಗಳು ಜನರಿಗೆ ಅರ್ಥವಾಗುವ ಶೈಲಿಯಲ್ಲಿ ಸರಳೀಕರಿಸಿ ಪ್ರವಚನ ನೀಡುತ್ತಾ ಬದುಕುವ ರೀತಿಯನ್ನು ತಿಳಿಸಿದ್ದಾರೆ ಶ್ರೀಗಳು ಮಾರ್ಗದರ್ಶಿ ಸೂತ್ರಗಳನ್ನು ಅಳವಡಿಸಿಕೊಂಡು ಮುನ್ನಡೆಯಬೇಕು ಎಂದು ಹೇಳಿದರು ಶಿವಪ್ರಸಾದ ಸ್ವಾಮೀಜಿಗಳು ಮಾತಾಡಿ ಭಕ್ತರ ಮನದ ಮಂದಿರದಲ್ಲಿ ಶಾಶ್ವತವಾಗಿ ನೆಲೆಸಿದ ಸ್ತ್ರೀಗಳ ಬದುಕೆ ಎಲ್ಲರಿಗೂ ಪ್ರೇರಣಾದಾಯಕ ಅವರ ಅಮೃತ ಸಮಚನದ ಸಾರತ್ವವನ್ನು ತಿಳಿದು ಸುಂದರ ಬದುಕು ನಮ್ಮದಾಗಿಸಿಕೊಳ್ಳಬೇಕು ಎಂದು ಪೂಜಣ್ಣ ಪೂಜಾರಿ ಸಾನಿಧ್ಯ ವಹಿಸಿದ್ದು ಸಂಸ್ಥೆಯ ಅಧ್ಯಕ್ಷ ಶಂಕರ್ ಹಂಸಾಳ್ ಅಧ್ಯಕ್ಷತೆ ವಹಿಸಿದ್ದು ಮುಖ್ಯ ಶಿಕ್ಷಕ ಸುರೇಶ್ ಪ್ರಾ ವಿರಾಟರ್ ಕಾರ್ಯದರ್ಶಿ ಸುನಂದ್ರಂಶಾಳ್ ಶಿಕ್ಷಕರಾದ ಎಂಎಸ್ ಮಠ ರಾಘು ಮೊಗಳ ನವೀನ ಬಂಡನವರ್ ಜಯಶ್ರೀ ಬಂಗಾರಿ ಸಚಿನ್ ಅವಟಿ ಮಧುಪತಿ ನಿಗಮಂ ಸರೋಜಿನಿ ಕಡ್ಡಿಮಣಿ ಆದಸಭ ಭಜಂತ್ರಿ ಎಸ್ ಎಂ ಬಾಗಲಕೋಟ್ ಎಂ ಎಂ ವಾಡೇಗರ್ ಯಮುಗಿ ಭಜಂತ್ರಿ ವೀರೇಶ್ ಓಂಶಾಳ್ ಸೇರಿದಂತೆ ಗ್ರಾಮಸ್ಥರ ಸಂದರ್ಭದಲ್ಲಿ ಉಪಸ್ಥಿತರಿದರು ಶ್ರೀಗಳ ಭವ್ಯ ಭಾವಚಿತ್ರದ ಮೇಲ್ವಣಿಗೆಯಲ್ಲಿ ಜ್ಞಾನದ ವೃತ್ತಿಯನ್ನು ತಲೆಯ ಮೇಲೆ ಹೊರತು ಶಾಲಾ ಮತ್ತು ಜೊತೆಗೆ ಕುಂಭಮೇಳದ ದೃಶ್ಯದಿಂದ ಮನೋಮಹಿ ಮೇಲೆ ಉಪಸ್ಥಿತರಿರುವ ಪದ್ಮಾನಂದ ಮಹಾಸ್ವಾಮೀಜಿ ಅವರ ಹಾಗೂ ಗ್ರಾಮದ ಪೂಜೇರಿಯವರಿಗೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಔನ್ನತ್ಯವನ್ನು ಸಾಧಿಸಿ ಸಾಧಿಸುತ್ತಿರುವ ಶಿಕ್ಷಕ ರಂಗದವರಿಗೆ ಹಾಗೂ ನಮ್ಮ ಸಂಸ್ಥೆಯ ನಿರ್ಮಾಪಕರಿಗೆ ಆಲಿಸಿದಂತಹ ಮುಗು ಮಕ್ಕಳು ಶಿಕ್ಷಕ ಹೃದಯಗಳು ಎಲ್ಲರೂ ಪ್ರಣಾಮಗಳು